Audio Jungle.
ಅಣ್ಣ ನ್ಯೂಸ್ಗೆ ಸ್ವಾಗತ. ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುವಾತ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಪತ್ ಪಡೆದ್ರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳುಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀದ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, Anna News, ಮುಳಬಾಗಿಲು. ಗತ ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ.
ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ ಸಾಬುವಾತ್ ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಪತ್ ಪಡೆದರು. ತದನಂತರ ಮುಳಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀನ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, ಅಣ್ಣ ನ್ಯೂಸ್, ಮುಳಬಾಗಿಲು. ಸ್ವಾಗತ. ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ ಸಾಬುವಾತ್ ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಫತ್ ಪಡೆದರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳುಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ.
ಆಶೀರ್ವಾದ ಮಾಡ್ರಿ ಇವ್ರಿಗೆ, ಒಳ್ಳೆ ಒಳ್ಳಾಗ್ಬಿಡ್ರಿ ಅಂತ. ಜಮಾಲ್ ಅಸ್ಸಲಾಂ ಅಲೈಕುಮ್ ಯಾಲಿ ಅಲ್ಲಾ ಮನೀಶ್ ಕೆ ಅಲ್ಲಾ ಇಜಾಜತ್ ಹೈ.
ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀನ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, Anna News, ಮುಳಬಾಗಿಲು. ಗತ ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುಬಾದ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಫತ್ ಪಡೆದ್ರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳುಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ.
ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀನ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, Anna News, ಮುಳಬಾಗಿಲು. ಸ್ವಾಗತ. ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುವಾತ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಪತ್ ಪಡೆದ್ರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳುಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ.
ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀನ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, ಅಣ್ಣಾ ನ್ಯೂಸ್, ಮುಳಬಾಗಿಲು. ಗತ ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುವಾತ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಪತ್ ಪಡೆದ್ರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳುಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ.
ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀಲ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, ಅಣ್ಣಾ ನ್ಯೂಸ್, ಮುಳಬಾಗಿಲು. ಗತ ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುವಾತ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಫತ್ ಪಡೆದ್ರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳುಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗತ ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುವಾತ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಫತ್ ಪಡೆದ್ರು. ತದನಂತರ ಮುಳುಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು.
ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ. ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀನ್ ಕಾರ್ಯಕ್ರಮಗಳು ಸಮಾಪ್ತಿಗೊಳಿಸಲಾಗುವುದು. ವರದಿ ತನ್ವೀರ್ ಪಾಷಾ, Anna News, ಮುಳಬಾಗಿಲು. ಗತ ಏಳ್ನೂರ ಎಪ್ಪತ್ಮೂರನೇ ಉರುಸ್ ಸಮಾರಂಭ ಹಜರತ್ ಬಾಬಾ ಹೈದರ್ ಅವಾಲಿಯಾ ದರ್ಗಾ, ಮುಳಬಾಗಿಲು, ಕೋಲಾರ ಜಿಲ್ಲೆ. ಹಜರತ್ ಬಾಬಾ ಹೈದರ್ ವಲಿಯ ಸ್ವಂತ ಹೆಸರು ಸೈಯದ್ ಇಸ್ಮಾಯಿಲ್ ಬಾದಶಾ, ಸಾಬುವಾತ್, ಇರಾನ್. ಇವರು ತಮ್ಮ ರಾಜ್ಯ ರಾಜತನವನ್ನ ಬಿಟ್ಟು ಇಸ್ಲಾಂ ಮತವನ್ನು ವೃದ್ಧಿಸಲು ಫಕೀರಿತನವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಬಂದರು. ತಮಿಳುನಾಡು ತಿರುಚಿನಾಪಲ್ಲಿಯಲ್ಲಿರುವ ಹಜರತ್ ಬಾಬಾ ತಬ್ಲಾ ಎ ಅಲಂ ಬಾದಶಾ ಅವರ ಹತ್ತಿರ ಬಿಲಾಪತ್ ಪಡೆದ್ರು. ತದನಂತರ ಮುಳಬಾಗಿಲಿಗೆ ಆಗಮಿಸಿ ನೆಲೆಸಿದ್ರು. ಇವರ ಉರುಸನ್ನು ಪೆನಗೊಂಡದಲ್ಲಿರುವ ಹಜರತ್ ಬಾಬಾ ಫಕ್ರುದ್ದೀನ್ ರವರು ಕ್ರಿಸ್ತ ಶಕ ಸಾವಿರದ ಇನ್ನೂರ ಅರವತ್ತೊಂಬತ್ತನೇ ಇಸವಿಯಲ್ಲಿ ಮುಳಬಾಗಿಲಿಗೆ ಆಗಮಿಸಿ ಮೊದಲನೆಯ ಉರುಸು ಮಹೋತ್ಸವವನ್ನ ನಿರ್ವಹಿಸಿದ್ರು. ಆ ವರ್ಷದಿಂದ ಇದುವರೆಗೂ ಪ್ರತಿ ವರ್ಷ ಉರುಸನ್ನು ಬಹಳ ವಿಜೃಂಭಣೆಯಿಂದ ಮಾಡುತ್ತಾ ಬರುತ್ತಿದ್ದಾರೆ. ಶ್ರೀ ಕೃಷ್ಣರಾಜ ಒಡೆಯರ್, ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಮಾನ್ಯ ಇಂದಿರಾ ಗಾಂಧಿ ಹಾಗೂ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಮಂತ್ರಿಗಳು ಸಹ ಭೇಟಿ ಮಾಡಿರುತ್ತಾರೆ. ಈ ವರ್ಷ ಏಳ್ನೂರ ಎಪ್ಪತ್ಮೂರನೆಯ ಉರುಸು ಕಾರ್ಯಕ್ರಮ ನಡೆಯುತ್ತಿದ್ದು, ತಾವೆಲ್ಲರೂ ಆಗಮಿಸಲು ಕೋರುತ್ತಿದ್ದೇವೆ.
ಈ ಉರುಸ್ನ ಕಾರ್ಯಕ್ರಮಗಳು ದಿನಾಂಕ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆಗೆ ಜೋಗಿ ಗದಿ ನಶೀದ್ ಮತ್ತು ಧ್ವಜಾರೋಹಣ. ಮೂವತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದರ್ಗಾ ಶರೀಫಲ್ಲಿ ಅಭಿಷೇಕ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಗಂಧೋತ್ಸವ ಸಮಾರಂಭ. ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶುಕ್ರವಾರ ಮಧ್ಯಾಹ್ನ ಶಾಂತಿ ಸಂತೋಷದ ಕಲೆಯಾದ ಕುಸ್ತಿ ಸ್ಪರ್ಧೆಗಳು ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ. ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಮಧ್ಯಾಹ್ನ ಕುಸ್ತಿ ಸ್ಪರ್ಧೆಗಳು ಹಾಗೂ ವಿಜೇತರಿಗೆ ಬಹುಮಾನ ವಿತರಣೆ ಮತ್ತು ರಾತ್ರಿ ಕವಾಲಿ ಕಾರ್ಯಕ್ರಮ ಮತ್ತು ಜೋಗಿ ಗದಿ ನಶೀನ್ ಕಾರ್ಯಕ್ರಮಗಳು.